ಇವತ್ತು ನಾವು ನಮ್ಮ ಮನೇಲಿ ಒಟಮೆಣಸಿನ್ಕಾಯಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಒಟಮೆಣಸಿನ್ಕಾಯಿ ಪಲ್ಯ ಶುರು ಮಾಡ್ತೀನಿ. Okay, come on, let start it. So ನಾ ಹೇಳ್ದಾಗೆ ಇವಾಗ ನಾವು ಒಟಮೆಣಸಿನ್ಕಾಯಿ ಎಣ್ಗಾಯಿ ಮಾಡ್ತಾಯಿದ್ದೀವಿ. ಒಟಮೆಣಸಿನ್ಕಾಯಿ ಎಣ್ಗಾಯಿ ಮಾಡೋದಕ್ಕೆ ಏನೇನು ಬೇಕು ಅಂತ ಎಲ್ಲ ನೋಡ್ಕೊಂಬರೋಣ. ಸಿ ಈ ಇದು ಇದು ದ ಬೆಂಗಳೂರಲ್ಲಂತೂ ಸಿಗೋದಿಲ್ಲ ಕ್ಯಾಪ್ಸಿಕಮ್. ಇದು ಸ್ಮಾಲ್ ಕ್ಯಾಪ್ಸಿಕಮ್. ಇದು ಬೇಸಿಕಲಿ ದಾವಣ. ಈ ಸಾಂಬಾರು ಪುಡಿ ಬಂದ್ಬಿಟ್ಟು ಗೊತ್ತಿಲ್ಲ, ಎಲ್ಲರೂ ಮಾಡ್ತಾರಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಮನೇಲಿ ನಮ್ಮ ಊರಲ್ಲಿ ಈ ಸಾಂಬಾರು ಪುಡಿ ಮಾಡ್ತೀವಿ ನಾವು. ಸೊ ಈ ಸಾಂಬಾರು ಪುಡಿ ಕೂಡ ನಾವು ಹೆಣ್ಗಾಯಿ ಮಾಡಬೇಕಾದ್ರೆ ಅಥವಾ ಏನೇ ಸಾಂಬಾರು ಪುಡಿ ಮಾಡಬೇಕು ಅಂದರೂ ಕೂಡ ನಾವು ಇದನ್ನು ಆ್ಯಡ್ ಮಾಡೇ ಮಾಡ್ತೀವಿ. ಮಾಡುವ ವಿಧಾನನ ನೋಡ್ಕೋತಾ ಹೋಗೋಣ, ಆಯಿತಾ? ಇವಾಗ ನಾವು ಹೇಗೆ ಮಾಡ್ತೀವಿ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈರುಳ್ಳಿ ಹಾಕ್ತೀವಿ, ಟೊಮೊಟೊ, ಬೆಳ್ಳುಳ್ಳಿ, ಗುರ್ಯಾಳ್ ಪೌಡ್ರು, ಅದೇ ಕೃಷಾಣಿ ಕಾಳು ಪೌಡ್ರು, ಶೇಂಗಾ ಪುಡಿ, ಸಾಂಬಾರು ಪುಡಿ, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲ ಜೊತೆಗೇ ಹಾಕ್ತೀವಿ ನಾವು. ಕಿರಿ ಬೆಲ್ಲ, ಒಣ ಕೊಬ್ಬರಿ, ಉಪ್ಪು ಹಾಕೋತಾ ಇದ್ದೀವಿ ಇವಾಗ. ಇಷ್ಟಿರಲ್ಲ ನೋಡಿ,
ಇನ್ನೊಂದ್ಸಲ. ಹ್ಞೂ,
ಸಾಕಲ್ವಾ?
ಸಾಕು.
ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದೆಲ್ಲ ನಮ್ಮ ತಾಯಿಯ ಅಡುಗೆ ರೆಸಿಪೀಸ್. ಸೊ ನಮ್ಮ ತಾಯಿ ಹತ್ರ ಹೇಳಿಸ್ಕೊತಾ ಇದ್ದೀನಿ ಇದನ್ನೆಲ್ಲ ನಾನು. ಮಿಶ್ರಣ ರೆಡಿ ಇದೆ. ಇವಾಗ ನಾವು ಇದನ್ನು ಈ ಪಾತ್ರೆಯಲ್ಲಿ ನಾವು ಎಲ್ಲ ಸ್ವಲ್ಪ ಹಾಕೋತೀವಿ, ಜಾಸ್ತಿ ಬೇಡ, ಯಾಕಂದರೆ ನಾವು ಆಲ್ರೆಡಿ ಅದ್ರ ಜೊತೆ ಮಿಕ್ಸ್ ಮಾಡಿದ್ದೀವಲ್ಲ ಎಣ್ಣೆನ. ಸೊ ಜಾಸ್ತಿ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ತಳ ಅಂಟ್ಕೋಬಾರ್ದು, ಅದು ಕುದೀತಾ ಇರ್ಬೇಕಾದ್ರೆ ಅನ್ನೋ ಕಾರಣಕ್ಕೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀವಿ. ಇದನ್ನು ಒಟಮೆಣಸಿನ್ಕಾಯಿ ಒಳಗಡೆ ಫಿಲ್ ಮಾಡಬೇಕು. ಇದೆಲ್ಲ ಚೆಕ್ ಮಾಡಿದ್ರಾ? ಸೊ ಈ ಥರ ಒಟಮೆಣಸಿನ್ಕಾಯಿನ ಒಡ್ಕೊಂಡ್ಬಿಟ್ಟು ಸೆಂಟ್ರಲ್ಲಿ ಅದನ್ನು ಸ್ವಲ್ಪ ನೋಡಿಕೊಂಡು ಅದ್ರ ಒಳಗಡೆ ಈ ಮಿಶ್ರಣನ ನಾವು ಮಿಕ್ಸ್ ಮಾಡಿರ್ತೀವಲ್ವ, ಅದನ್ನು ಅದ್ರಲ್ಲಿ ಫಿಲ್ ಮಾಡಿ ಕ್ಲೀನಾಗಿ ಪ್ಯಾಕ್ ಮಾಡಿ ಇದರಲ್ಲಿ ಇಡೋದು. ಸ್ವಲ್ಪ ಖಾರ ಇರುತ್ತೆ, ಬೇಡ ಅಂದವರು ಈ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದ್ದೇ ಇರುತ್ತೆ, ಹಾಗಾಗಿ ಇದರಲ್ಲಿರೋ ಬೀಜ ಬೇಕಿದ್ದರೆ ತೆಗಿಬಹುದು, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಕೆಲವು ಅದರಲ್ಲಿರೋ ಮೆಣಸಿನ್ಕಾಯಿ ಎಲ್ಲ ತೆಗಿಬಹುದು. ನೋಡಿ, ಇವಾಗ ಮಿಶ್ರಣ ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ಹೊತ್ತು ಕುದಿಸೋದು ಅಷ್ಟೇ.
ನೋಡಿ, ಇವಾಗ ಅದು ಚೆನ್ನಾಗಿ ಕುದೀತಾ ಇದೆ. ಈವನ್ ಸಣ್ಣ ಉರಿಯಲ್ಲೇ ಇಟ್ಟಿದ್ದೀವಿ ಕೂಡ. ಈ ಒಟಮೆಣಸಿನ್ಕಾಯಿ ಬೇಯಬೇಕು, ಅಲ್ಲಿ ತನಕ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಮಾಡ್ತಾ ಇರಬೇಕಾಗತ್ತೆ. ಅಮ್ಮ, ಇದು ಹೇಗೆ ಟೇಸ್ಟ್ ಇದೆ ನೋಡಿ ನೋಡೋಣ.
ಚೆನ್ನಾಗೈತೆ.
ಬೆಂದಿದೆ ಅಲ್ವಾ?
ಹ್ಞೂ.
ನೋಡಿ, ನೋಡ್ಬಿಟ್ಟು ಹೇಳಿ.
ನನಗೇನೋ ಪಡೀತಪ್ಪ, ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹ್ಞೂ.
ಸರಿ. ಸಿ ನೋಡಿ, ಉಪ್ಪು ನಾವೀಗ ಇಷ್ಟೊಂದು ಮಸಾಲೆ ಹಾಕಿದ್ದೀವಿ. ಉಪ್ಪು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಉಪ್ಪು ಸರಿಯಾಗಿಲ್ಲ, ಯಾವುದೇ ಅಡುಗೆ ಆಗಿರಲಿ ಉಪ್ಪು ಸರಿಯಾಗಿಲ್ಲ ಅಂತಂದರೆ ನಾವು ಎಷ್ಟೇ ಮಸಾಲೆ ಹಾಕಿದರೂ ವೇಸ್ಟ್ ಅಲ್ವಾ? ಸೊ ಉಪ್ಪು ಮಸಾಲೆ ಎಲ್ಲ ಸರಿಯಾದ ಪ್ರಮಾಣದಲ್ಲಿ ನಾವು ಮಾಡಿದ್ರೆ ಅಡುಗೆ ತುಂಬ ಚೆನ್ನಾಗಾಗುತ್ತೆ. ಸೊ ತುಂಬ ಚೆನ್ನಾಗಿದೆ ಅಂತ ನಮ್ಮ ತಾಯಿ ಕೂಡ ಎಸ್ ಅಂತ ಹೇಳಿದ್ದಾರೆ. ಸೊ ಇಷ್ಟೇ. ಇವಾಗ ಥಿಂಕ್ ಮೆಣಸಿನ್ಕಾಯಿ ಕೂಡ ಬೆಂದಿದೆ. ಇವಾಗ ಆಫ್ ಮಾಡ್ತಾಯಿದ್ದೀನಿ ಸ್ಟವ್ನ. ಸ್ವಲ್ಪ ತಣ್ಣಗಾಗಲಿ. ಆಮೇಲೆ ನೋಡಿ, ಫೈನಲಿ ನಮ್ಮದು ಒಟ ಮೆಣಸಿನ್ಕಾಯಿ ಎಣ್ಗಾಯಿ ರೆಡಿ. ಹಾಂ, ಅದು ಒಟ ಮೆಣಸಿನ್ಕಾಯಿ ಪಲ್ಯ ತಿಂದ್ಬಿಟ್ಟು ಹೇಳಿ ಹೇಗಿದೆ ಅಂತ.
ಹ್ಞೂ.
ಹ್ಞೂ, ಚೆನ್ನಾಗಿದೆಯಾ?
ಸೂಪರ್.